ಮಾಜಿ ಸೈನಿಕರ ಒಂದು ಸಂಘ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಕೆಲಸ ಮಾಡ್ತಾ ಇದೆ. ಇದು ನಾವು ಗಮನಿಸಬೇಕಿದೆ. ಈ ದೇಶದ ಆಸ್ತಿಯನ್ನು ಮರಿಬಾರದು. ನಮ್ಮ ದೇಶದ ಆಸ್ತಿ ಇವರು. ಯಾಕೆಂದ್ರೆ ದೇಶ ರಕ್ಷಣೆ ಮಾಡಲಿಕ್ಕೆ, ನಮ್ಮನ್ನೆಲ್ಲರನ್ನೂ ಸುಖವಾಗಿ ನೆಮ್ಮದಿಯಾಗಿ ನಿದ್ರೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂತ ಯೋಧರ ಕೆಲಸ ಏನಿದೆ, ಅವರ ಕರ್ತವ್ಯ ಏನಿದೆ, ಅವರು ಪ್ರಾಮಾಣಿಕವಾಗಿ ಮಾಡಿದರೆ ಮಾತ್ರ ಈ ದೇಶ ಸೌಖ್ಯವಾಗಿರ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾನು ಕರೀತಿದ್ದೀನಿ, ಈ ದೇಶದ ಆಸ್ತಿ ಮೊದಲನೇ ಆಸ್ತಿ ಸೈನಿಕರು, ಎರಡನೇ ಆಸ್ತಿಯಾಗಿ ರೈತರು.
ನಮ್ಮ ರೈತರನ್ನ ನಾವು ಯಾವತ್ತೂ ಮರೆಯುವಂತೆ ಇಲ್ಲ. ಈಗಾಗಲೇ ಮಾತನಾಡಿರೋರೆಲ್ಲರೂ ಸಹಿತ ಒಂದು ಒಳ್ಳೆ ಮಾತನ್ನು ಹೇಳಿದ್ದಾರೆ. ನಮ್ಮ ದೇಶ ಹಳ್ಳಿಗಾಡಿನ ಪ್ರದೇಶ, ರೈತರ ಎಪ್ಪತ್ತು ಭಾಗ ರೈತರೇ ಇರುವಂಥ ಈ ನಾಡು ಎರಡನೇ ಆಸ್ತಿಯಾಗಿ ನಮ್ಮ ರೈತರು ಈ ದೇಶದ ಆಸ್ತಿ. ಮೂರನೆಯದಾಗಿ ಶಿಕ್ಷಕರು. ಈ ಶಿಕ್ಷಕರು ಮೂರನೇ ಆಸ್ತಿ, ದೇಶದ ಆಸ್ತಿ. ಅವರು ಯಾವ ರೀತಿ ತಯಾರು ಮಾಡ್ತಾರೆ ಆ ದೇಶ ಆ ರೀತಿ ಇರುತ್ತೆ. ಇವತ್ತು ನಾವು ಶಿಕ್ಷಣ ಕ್ಷೇತ್ರವನ್ನು ಏನೋ
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹದಿಮೂರು ಕೆಜಿ ಸಣ್ಣ ಆಗಿ ಥೈರಾಯ್ಡ್, ಹೈ ಥೈರಾಯ್ಡ್ ಇದ್ದನ್ನ ಕಂಟ್ರೋಲ್ ತಗೊಂಬಂದು ಪಿ ಸಿ ಓಡಿ ಇದ್ದು ಪೀರಿಯಡ್ಸ್ ಕರೆಕ್ಟ್ ಆಗದೆ ಇದನ್ನ ನಾರ್ಮಲ್ ಮಾಡ್ಕೊಂಡಿರುವಂತಹ ಇವತ್ತಿನ ನಮ್ಮ ಕ್ಲೈಂಟ್ ಯಾರು ಅಂತ ಕೇಳ್ತೀರಾ? ಬನ್ನಿ ಅವರನ್ನೇ ಮಾತಾಡ್ಸೋಣ. ಓಕೆ.
ಲೈಫಲ್ಲಿ ನಾನು ಸಣ್ಣ ಆಗೋದೇ ಇಲ್ಲ ಅನ್ಕೊಂಡಿದ್ದೆ. ನಾನು ಹದಿಮೂರು ಕೆಜಿ ಸಣ್ಣ ಆಗಿದ್ದೀನಿ. ನಾನು ಫುಲ್ ಕಂಪಲ್ಸರಿ ಏನು ಡಯಟ್ ಮಾಡ್ತಾ ಇಲ್ಲ ನಾನು. ನಾನು ಫುಲ್ ಕಂಪ್ಲೀಟ್ ಆಗಿ ಮಾಡಿದ್ದೆ ಅಂದ್ರೆ ಎಷ್ಟೊತ್ತಿಗೆ ಟ್ವೆಂಟಿ ಕೆಜಿ ವೆಯ್ಟ್ ಲಾಸ್ ಆಗ್ತಿದೆ ಅನ್ನೋದು ತಂದಿತ್ತು. ನಂಗೆ ಥೈರಾಯ್ಡ್ ತುಂಬಾ ಹೈ ಲೆವೆಲ್ ಅಲ್ಲಿ ಇತ್ತು. ಲೈಫ್ ಟೈಮ್ ಹಿಂಗೆ ಇದ್ಬಿಡೋದ ಈ ಥೈರಾಯ್ಡ್, ಏನ್ ಮಾಡೋದು, ಡೈಲಿ ಮಾತ್ರೆ ತಗೊಳ್ತಾ ಇದ್ದೆ. ಬಟ್ ಇವಾಗ ನಾನು ಮಾತ್ರೆ ತಗೊಳ್ದೆ ಬಿಟ್ಬಿಟ್ಟಿದ್ದೀನಿ. ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದ್ರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ. ಕೋಪ ಬರಲ್ಲ, ಮೇನಾಗಿ ಕೋಪ ಬರಲ್ಲ. ಥೈರಾಯ್ಡ್ ಇದ್ದವ್ರಿಗೆ ಕೋಪ ಜಾಸ್ತಿ. ಬಟ್ ನನಗೆ ಇವಾಗ ಕೋಪ ಸಖತ್ ಕಂಟ್ರೋಲ್ ಆಗಿದೆ. ಹೆಲ್ತ್ ಇಶ್ಯೂಸ್ ತುಂಬಾ ಅಂದ್ರೆ ತುಂಬಾ ಮೈ ಹಗ್ರ ಆಗಿದೆ.
ಹ್ಮ್
ಕೆಲಸ ಮಾಡೋಕೆ ಎನರ್ಜಿ ಇದೆ. ಮಗು ನೋಡ್ಕೊಳಕ್ಕೆ ಆಗ್ತಾ ಇದ್ದಿಲ್ಲ ನನ್ನ ಕೈಲಿ, ತುಂಬಾ ಸುಸ್ತಾಗೋದು, ಮಲ್ಕೊಳ್ತಾ ಇದ್ದೆ.
ಹ್ಮ್
ಸೈಡ್ ಎಫೆಕ್ಟ್ಸ್ ಮಾತ್ರ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇನ್ನೂ ಫೇಸಲ್ಲಿ ಗ್ಲೋ ಬಂದಿದೆ ನನಗೆ. ಮೊದ್ಲಿನ ಫೇಸ್ಗೂ ಇವಾಗಿನ ಫೇಸ್ಗೂ ಸಖತ್ ಡಿಫ್ರೆನ್ಸ್ ಇದೆ.
ಸೊ ಅನುಷಾ ಅಲ್ವಾ?
ಹೌದು, ನಮ್ದು ಚಿಕ್ಕನಾಯಕನಹಳ್ಳಿ, ಬೆಂಗಳೂರಲ್ಲಿ ಇರ್ತೀವಿ.
ಯಾವ ಊರು? ಚಿಕ್ಕನಾಯಕನಹಳ್ಳಿ, ಬೆಂಗಳೂರಿನಲ್ಲಿ ಇರ್ತೀರಾ? ಜೀನಿ ಸ್ಲಿಮ್ ಜೊತೆ ಸ್ವಲ್ಪ ಡಯಟ್ ಮಾಡೋದು ವೆರಿ ಇಂಪಾರ್ಟೆಂಟ್.
ವೆರಿ ಹೌದು. ತಗೊಂಡಾಗಿಂದ ತುಂಬಾ ಲೈಟ್ ಆಗಿ ಫೀಲ್ ಮಾಡ್ತೀನಿ, ತುಂಬಾ ಕೆಲಸ ಮಾಡ್ತೀನಿ. ನಂಗೆ ತುಂಬಾ ಹೆಲ್ತಿಗಂತೂ ತುಂಬಾ ತುಂಬಾ ಒಳ್ಳೇದು, ಎಲ್ಲರೂ ತಗೊಳ್ಬೋದು. ಇನ್ನು ನನ್ನ ಫ್ರೆಂಡ್ಸಿಗೆ ಒಂದು ಇಬ್ಬರು ಮೂರು ಜನಕ್ಕೆ ಹೇಳಿದ್ದೀನಿ ಇದನ್ನ.
ಸೊ ಥೈರಾಯ್ಡ್ ಮತ್ತೆ ಪಿ ಸಿ ಓ ಬಗ್ಗೆ ನಮ್ಮ ಆಡಿಯನ್ಸ್ಗೆ
ನಂಗೆ ಥೈರಾಯ್ಡ್ ತುಂಬಾ ಹೈ ಲೆವೆಲಲ್ಲಿ ಇತ್ತು. ಏನ್ ಮಾಡೋದಪ್ಪ ಅಂತ ಟೆನ್ಷನ್ ಐತೆ, ಲೈಫ್ ಟೈಮ್ ಹಿಂಗೆ ಇದ್ಬಿಡೋದ ಈ ಥೈರಾಯ್ಡ್, ಏನ್ ಮಾಡೋದು, ಡೈಲಿ ಮಾತ್ರೆ ತಗೊಳ್ತಾ ಇದ್ದೆ. ಬಟ್ ಇವಾಗ ನಾನು ಮಾತ್ರೆ ತಗೊಳ್ದೆ ಬಿಟ್ಬಿಟ್ಟಿದ್ದೀನಿ. ಯಾಕಂದ್ರೆ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ. ಮಂತ್ ತ್ರೀ ಮಂತ್ಸ್ ಹಿಂಗೆ ಆಗ್ತಾನೆ ಇದ್ದಿದ್ದಿಲ್ಲ. ನಂಗೆ ಬೇಬಿ ಪ್ಲಾನಿಂಗು ತುಂಬಾ ಕಷ್ಟ ಆಯ್ತು ನನಗೆ ಮೊದಲು. ಇವಾಗೆಲ್ಲ ಪರವಾಗಿಲ್ಲ, ಕರೆಕ್ಟಾಗಿ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ, ವೆಯ್ಟ್ ಲಾಸು ಮಾಡ್ಬೋದು, ಹೆಲ್ತು ಸರಿ ಮಾಡ್ಕೋಬೋದು, ಫೇಸ್ ಗ್ಲೋನು ಆಗುತ್ತೆ.
ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗುತ್ತೆ ನಿಮ್ಗೆ. ಓಕೆ,
ಮೇನ್ ಆಗಿ ಕಾರ್ಬ್ಸು, ಶುಗರ್ಸು, ಸ್ವಲ್ಪ ಜಂಕ್ಸ್ ಫುಡ್ ಇಂದ ಅವಾಯ್ಡ್ ಆಗಿರ್ಬೇಕು. ಬಜೆಟ್ ಫ್ರೆಂಡ್ಲಿ ಇದೆ.
ಹೌದು. ಸಿ ಹೆಂಗೆ ಅಂದ್ರೆ ಸಾವಿರದ ಐನೂರ ಮೂವತ್ತೊಂಬತ್ತು ರೂಪಾಯಿ ನಮ್ದು ಒಂದ್ ಕೆಜಿ ಡಬ್ಬಕ್ಕೆ ಆಲ್ಮೋಸ್ಟ್ ಒಂದ್ ತಿಂಗಳು ಬರುತ್ತೆ.
ನಾನು ಮುಂಚೆ ಹೌದೌದು.
ಎಲ್ಲೆಲ್ಲೋ ಹೋಗಿ ಖರ್ಚು ಮಾಡ್ತೀವಿ ನಾವ್, ಆಕ್ಚುಲಿ ಏನೇನೋ ಮೇಲೆ ಖರ್ಚು ಮಾಡ್ತೀವಿ. ನನ್ ಹೆಲ್ತ್ ಮೇಲೆ ಹಾಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನೋಡಿದ್ರಲ್ಲ, ಒಬ್ರಲ್ಲ ಇಬ್ರಲ್ಲ ಸಾವಿರಾರು ಮಂದಿ ಜೀನಿ ಸ್ಲಿಮ್ ನ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇನ್ಯಾಕ್ ತಡ, ನೀವು ಜೀನಿ ಸ್ಲಿಮ್ ನ ತಗೊಳ್ಳಿ, ಸಣ್ಣ ಆಗಿ ಹೆಲ್ದಿಯಾಗಿ. ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಪರ್ಸ್ನಲಿ ನಾನೇ ಬರ್ತೀನಿ.